ಇಂಥದ್ದೇ ಟೆನ್ಷನ್ ಕೇಂದ್ರ ಸಚಿವ ಜೆಡಿಎಸ್ನ ನಾಯಕ HD Kumaraswamy ಅವರನ್ನ ಕೂಡ ಕಾಡ್ತಾ ಇದೆ. ರಾಜ್ಯದಲ್ಲಿ ಕೌಂಟರ್ ಪಾಲಿಟಿಕ್ಸ್ ನಡೀತಿದ್ಯಾ ಅನ್ನೋ ಅನುಮಾನಕ್ಕೆ ಕಾರಣವಾಗ್ತಾ ಇರೋದು ಈ ಪ್ರಕರಣ ಕೂಡ. ಲೋಕಾಯುಕ್ತ ಬಲೆಯಲ್ಲಿ ಸಿಲುಕಿದ್ದಾರೆ ಕುಮಾರಸ್ವಾಮಿ ಅವರು. ಹಿಂದೆ ಅವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ನಡೆದಿದೆ ಎನ್ನಲಾದ ಹಗರಣ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಗಣಿ ಗುತ್ತಿಗೆ ನೀಡಿದಲ್ಲಿ ಲೋಪ, ಕಿಕ್ ಬ್ಯಾಕ್ ಪಡೆದ ಆರೋಪ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧವಾಗಿದೆ ಲೋಕಾಯುಕ್ತ ಟೀಮ್. ಲೋಕಾಯುಕ್ತ ಅಧಿಕಾರಿಗಳಿಂದ ಇದೀಗ ಮತ್ತೊಂದು ಅರ್ಜಿ ಸಲ್ಲಿಕೆಗೆ ತಯಾರಿ. ಈಗ ಆಲ್ರೆಡಿ ರಾಜ್ಯಪಾಲರನ್ನ ಅಪ್ರೋಚ್ ಮಾಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು, ಚಾರ್ಜ್ ಶೀಟ್ ಸಲ್ಲಿಸಲಿಕ್ಕೆ ನಮಗೆ ಅನುಮತಿಯನ್ನ ಕೊಡಿ ಅಂತ ಹೇಳಿ. ಆದ್ರೆ ಇಲ್ಲಾಗ್ತಿರುವ ವಿಳಂಬ ಲೋಕಾಯುಕ್ತ ಅಧಿಕಾರಿಗಳನ್ನ ಸುಮ್ಮನೆ ಕೂರಿಸಿಲ್ಲ. ಬದಲಾಗಿ ಕುಮಾರಸ್ವಾಮಿ ಅವರ ವಿರುದ್ಧ ಮತ್ತೊಂದು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಸಿದ್ಧವಾಗ್ತಿರುವಂತಿದೆ ಟೀಮ್. ಕುಮಾರಸ್ವಾಮಿ ಅವರು ಒಂದ್ ಕಡೆ ಜಾಮೀನು ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರೆ ಅದಕ್ಕೆ ತಡೆ ಕೋರಿ, ಅಂದ್ರೆ ಜಾಮೀನು ಕುಮಾರಸ್ವಾಮಿ ಅವರಿಗೆ ಸಿಕ್ಕೋರ್ ಸೇಫ್ ಆಗೋದು ಬೇಡ ಅಂತ ಹೇಳಿ ಲೋಕಾಯುಕ್ತ ಅಧಿಕಾರಿಗಳಿಂದ ಕೂಡ ಇದೀಗ ಮತ್ತೊಂದು ಅರ್ಜಿ ಸಲ್ಲಿಕೆಗೆ ಸಿದ್ಧತೆ ನಡೀತಾ ಇದೆ. ಹಾಗಾದ್ರೆ ಕುಮಾರಸ್ವಾಮಿ ಅವರಿಗೆ ಕಂಟಕವಾಗತ್ತಾ ಈ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಹಗರಣ ಆರೋಪ ಪ್ರಕರಣ? ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ಅಂಶಗಳನ್ನ ಕ್ವಿಕ್ ಗಮನಿಸ್ತಾ ಹೋಗೋಣ. ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಭೂಮಿಯನ್ನ ನಿಯಮ ಬಾಹಿರವಾಗಿ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ನೀಡಿದ್ದಾರೆ ಅನ್ನೋ ಆರೋಪ ಕುಮಾರಸ್ವಾಮಿ ಅವ್ರ ಮೇಲಿದೆ. ಕಂಪನಿ ಆಕ್ಚುಲಿ ಅಸ್ತಿತ್ವದಲ್ಲೇ ಇಲ್ಲ, ಅಸ್ತಿತ್ವದಲ್ಲೇ ಇಲ್ಲದ ಕಂಪನಿಗೆ ಭೂಮಿಯನ್ನ ನೀಡಿದ್ರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಅನ್ನೋ ಆರೋಪ ಇದು. 2007ರ ಅಕ್ಟೋಬರ್ 6ರಂದು ಗಣಿಗಾರಿಕೆಗೆ ಗುತ್ತಿಗೆಯನ್ನ ನೀಡಲಾಗಿದೆ. ಬಳ್ಳಾರಿ ಜಿಲ್ಲೆ ಸಂಡೂರಿನಲ್ಲಿ ಭೂಮಿಯನ್ನ ನೀಡಲಾಗಿದೆ. 550 ಎಕರೆ ಭೂಮಿ. ಇನ್ಫ್ಯಾಕ್ಟ್ ಆ ಟೆಂಡರ್ ಪ್ರಕ್ರಿಯೆಯಲ್ಲಿ ಇನ್ನೂ ಅನೇಕ ಕಂಪನಿಗಳಿದ್ರೂ ಕೂಡ ಆ ಬಿಡ್ಡನ್ನ ಕ್ಯಾನ್ಸಲ್ ಮಾಡಿ ಆ ನಂತರದಲ್ಲಿ ಅಸ್ತಿತ್ವದಲ್ಲೇ ಇಲ್ಲದ ಕಂಪನಿಗೆ ಭೂಮಿಯನ್ನ ನೀಡಲಾಗಿದೆ 550 ಎಕರೆ ಅನ್ನೋದು ಕುಮಾರಸ್ವಾಮಿ ಅವರ ಮೇಲೆ ಬಂದ ಆರೋಪ. ಸುಳ್ಳು ದಾಖಲೆಯನ್ನ ಸೃಷ್ಟಿಸಿ ವಿನೋದ್ ಗೋಯಲ್ ಕಂಪನಿಯ ಮಾಲೀಕರು ಅಂತ ಹೇಳಿ ತಮ್ಮನ್ನು ತಾವು ಕರೆಸ್ಕೊಂಡು ಸುಳ್ಳು ದಾಖಲೆಯನ್ನ ಸೃಷ್ಟಿ ಮಾಡಿ ಗಣಿ ಗುತ್ತಿಗೆಯನ್ನ ಮಂಜೂರು ಮಾಡಿಕೊಂಡ್ರು ಅನ್ನೋ ಆರೋಪ. ನಕಲಿ ಸಂಸ್ಥೆಗೆ ಅಕ್ರಮವಾಗಿ ಸಹಾಯ ಮಾಡಿರುವ ಆರೋಪವನ್ನು ಎದುರಿಸುತ್ತಿದ್ದಾರೆ ಕುಮಾರಸ್ವಾಮಿ ಅವರು. ಲೋಕಾಯುಕ್ತ SITಯಲ್ಲಿ ತನಿಖೆ ನಡೀತಾ ಇದೆ. ಈ ತನಿಖೆಯ ಸಂದರ್ಭದಲ್ಲೂ ಕೂಡ ಇದೇ ವಿಚಾರಗಳನ್ನ ಉಲ್ಲೇಖ ಮಾಡಲಾಗಿದೆ. ಕುಮಾರಸ್ವಾಮಿ ಅವರಿಗೆ ಇದೀಗ ಈ ಪ್ರಕರಣ ಉರುಳಾಗುತ್ತಾ? ಯಾಕಂತಂದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಶುಕ್ರವಾರ ಲೋಕಾಯುಕ್ತ ಕಚೇರಿಗೆ ಹೋಗಿ ವಿಚಾರಣೆಯನ್ನ ಎದುರಿಸಿ ಬಂದಿದ್ದಾರೆ. ವಿಚಾರಿಸಿ ನೋಟಿಸ್ ಕೊಡ್ದಲೆ, ಇನ್ನು ನೋಟಿಸ್ ಕೊಡೋಕ್ ಮುಂಚೆನೆ ಹೋಗಿ ವಿಚಾರಣೆಗೆ ಹಾಜರಾಗಿ ಬಂದಿದ್ದಾರೆ. ಆದ್ರೆ ಇದೇ ಪ್ರಕರಣ ಮುಂದುವರೆದು ಕುಮಾರಸ್ವಾಮಿ ಅವರು ಕೂಡ ಕೇಂದ್ರ ಸಚಿವ ಸ್ಥಾನದಿಂದ ಕೆಳಗೆ ಇಳಿಯುವ ಅನಿವಾರ್ಯತೆ ಸೃಷ್ಟಿಯಾಗತ್ತಾ? ಕಾದ್ ನೋಡೋಣ.
ರಾಜ್ಯದಲ್ಲಿ ಸರ್ಕಾರ ಉರುಳುತ್ತೋ ಉಳಿಯುತ್ತೋ, ಆದ್ರೆ ಸದ್ಯಕ್ಕೆ ಕೋರ್ಟ್ಗಳಂತೂ ಫುಲ್ ಹೌಸ್ ಆಗ್ತಾ ಇದೆ. ಬಹುತೇಕ ಮೂರೂ ಪಕ್ಷದ ಪ್ರಮುಖ ನಾಯಕರ ವಿರುದ್ಧ ಕೇಸ್ ಮೇಲೆ ಕೇಸ್ ದಾಖಲಾಗ್ತಾ ಇದೆ. ಇದನ್ನ ಗಮನಿಸಿದಾಗ ರಾಜ್ಯದಲ್ಲಿ ಈ FIR politics ಜೋರಾಗಿದೆಯಾ ಅನ್ನೋ ಅನುಮಾನ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರೂ ಪಕ್ಷದ ನಾಯಕರಿಗೆ ತನಿಖೆಯದ್ದೇ ತಲೆಬಿಸಿ. ಸರ್ಕಾರಕ್ಕೆ ಇದೀಗ ಲೋಕಾಯುಕ್ತ, ಬಿಜೆಪಿಗೆ SIT, ಇದರ ಜೊತೆಗೆ ಕುಮಾರಸ್ವಾಮಿ ಅವರ ಸುತ್ತಲೂ ಕೂಡ ಲೋಕಾಯುಕ್ತ ಬಲೆ. ಹೈಕೋರ್ಟ್ನಲ್ಲಿ ಸಾಲು ಸಾಲು ಅರ್ಜಿಗಳ ವಿಚಾರಣೆ ದಿನಂಪ್ರತಿ ನಡೀತಲೇ ಇದೆ. ಮೂರು ಪಕ್ಷದ ರಾಜಕೀಯ ನಾಯಕರು ಜಿದ್ದಾಜಿದ್ದಿಗೆ ಬಿದ್ದವರಂತೆ ಒಬ್ಬರ ವಿರುದ್ಧ ಮತ್ತೊಬ್ಬರು ಪ್ರಕರಣಗಳನ್ನ ದಾಖಲು ಮಾಡ್ತಿದ್ದಾರಾ? ಹಿಂದೆ ನಿಂತು ಮುಂದೆ ಬೇರೆಯವ್ರನ್ನ ಬಿಟ್ಟು ಕೇಸ್ಗಳನ್ನ ದಾಖಲು ಮಾಡಿಸ್ತಿದ್ದಾರಾ? ರಾಜಕೀಯ ಜಿದ್ದಾಜಿದ್ದಿನ ವೇದಿಕೆಯಾಗಿ ಪರಿವರ್ತನೆ ಆಗ್ತಾ ಇದೆಯಾ ಕೋರ್ಟ್ಗಳು ಅನ್ನೋ ಅನುಮಾನ ದಿನ ದಿನಕ್ಕೂ ಕೂಡ ಬಲವಾಗ್ತಾ ಇದೆ. ಈ ಕೇಸ್ಗಳ ಲೆಕ್ಕಾಚಾರಕ್ಕೆ ನಾವು ಹೋಗೋದಾದ್ರೆ ಮೊದಲು ನೆನಪಿಗೆ ಬರೋದು ಹಾಗೆ ಸದಾ ಈಗ ಪ್ರಗತಿಯನ್ನ ಕಾಣ್ತಾ ಇರೋ ಪ್ರಕರಣ ಅಂದ್ರೆ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಕೇಳೋಕ್ ಸಿಕ್ಕಿರುವ ಮೂಡಾ ಹಗರಣ. ಈಗ ಆಲ್ರೆಡಿ ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಸ್ತ್ರ ಪ್ರಯೋಗ ಆಗಿದೆ. ಅಂದ್ರೆ ಲೋಕಾಯುಕ್ತ ತನಿಖೆ ಪ್ರಾರಂಭಿಕ ಹಂತದಲ್ಲಿದೆ. ಇದೀಗ ಮುಖ್ಯಮಂತ್ರಿಗಿಂತ ಲೋಕಾಯುಕ್ತ ಅಧಿಕಾರಿಗಳಿಗೇನೆ ಈ ಪ್ರಕರಣ ಟೆನ್ಷನ್ ತಂದಿಟ್ಟಿದೆಯಂತೆ. ಸಿದ್ದರಾಮಯ್ಯನವರಂತೂ ಕೂಲ್ ಕೂಲ್ ಆಗಿ ರಿಯಾಕ್ಟ್ ಮಾಡ್ತಿದ್ದಾರೆ. ತನಿಖೆ ತಾನೇ ಮಾಡ್ಲಿ, ಎದುರಿಸೋಕ್ ನಾನು ರೆಡಿ ಇದ್ದೇನೆ, ತಪ್ಪು ಮಾಡಿಲ್ಲ ಅನ್ನೋ ಧೈರ್ಯ ನನ್ನಲ್ಲಿದೆ ಅನ್ನೋದು ಸಿದ್ದರಾಮಯ್ಯನವರ ಒನ್ ಲೈನ್ ರಿಯಾಕ್ಷನ್. ಆದ್ರೆ ಸಿದ್ದರಾಮಯ್ಯನವರ ವಿರುದ್ಧವಾಗಿ ತನಿಖೆ ಮಾಡ್ಬೇಕಲ್ಲ, ತನಿಖೆ ಮಾಡ್ಬೇಕಾಗಿರೋ ಅಧಿಕಾರಿಗಳಿಗೆ ಟೆನ್ಷನ್ ಅಂತೆ. ಈಗ ಆಲ್ರೆಡಿ ಬೆಂಗಳೂರಿಗೆ ಬಂದು ಹೋಗಿದ್ದಾರೆ SP. ಬೆಂಗಳೂರಿನ ಲೋಕಾಯುಕ್ತ ಕಚೇರಿಗೆ ಬಂದು SP Udesh ಸಲಹೆ ಸೂಚನೆಗಳನ್ನ ಪಡ್ಕೊಂಡಿದ್ದಾರೆ. DYSP Matthew Thomas ಜೊತೆ ಉದೇಶ್ ಮಾತುಕತೆ ನಡೆಸಿದ್ದಾರೆ. ಬೆಂಗಳೂರಿನ ಲೋಕಾಯುಕ್ತ ಕಚೇರಿಯ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಹೆಂಗ ಮಾಡಿದ್ರೆ ಹೆಂಗೆ, ಹೆಂಗ ಮಾಡದೇ ಇರಬೇಕು, ಹೆಂಗ ಮಾಡಿದ್ರೆ ಏನೇನ್ ಆಗಬಹುದು ಅನ್ನೋದ್ರ ಬಗ್ಗೆ ಸಲಹೆ ಸೂಚನೆಗಳನ್ನ ಪಡ್ಕೊಂಡಿದ್ದಾರೆ. ಬೆಂಗಳೂರಿನಿಂದ ವಾಪಸ್ಸಾದ ಬಳಿಕ ಮುಖ್ಯಮಂತ್ರಿಗಳಿಗೆ ನೋಟಿಸನ್ನ ನೀಡಲಾಗುತ್ತಾ ಸದ್ಯಕ್ಕಿರುವ ಕುತೂಹಲ ಅದು.
ಅದರಿಂದ FIR ಆದ ಕ್ಷಣಕ್ಕೆ ಅವನು ತಪ್ಪಿತಸ್ಥ ಅಂತ ಆಗೋದಿಲ್ಲ. ಒಂದು ದೂರು ಬಂದಿದೆ, ದೂರಿನ ಸತ್ಯಾಸತ್ಯತೆಯ ಬಗ್ಗೆ ಪರಿಶೀಲನೆ ಮಾಡಲಿಕ್ಕೆ ಒಂದು ಕ್ರಿಯೆ ನಡೀತಾ ಇದೆ ಹೊರತು ಕಾನೂನಿನ ಕ್ರಿಯೆ ಅದಕ್ಕೆ ದೊಡ್ಡ ಇದು ಕೊಡೋದಿಲ್ಲ. ಈಗ ಕುಮಾರಸ್ವಾಮಿ ಕೇಸ್ ಇದೆ, ಅವ್ರ ಮೇಲೆ ಬೇಲ್ ತಗೊಂಡಿದ್ದಾರೆ. FIR ಆಯಿತು, ಚಾರ್ಜ್ ಶೀಟ್ ಆಯಿತು, ಆಮೇಲೆ ಮತ್ತೆ ಸಮನ್ಸ್ ಬಂತು ಕೋರ್ಟಿಂದ, ಆಗ ಬೇಲ್ ತಗೊಂಡ್ರು. ಎಷ್ಟಂತ ಮುಂದೋಗಿದ್ದಾರೆ ಅವರು. ಆದರೆ ಅದನ್ನು ಯಾರು ಒಬ್ಬರು ಪ್ರಸ್ತಾಪನೂ ಮಾಡೋದಿಲ್ಲ ನಿಮ್ಮ ಮೀಡಿಯಾದಲ್ಲಿ. ಸಿದ್ದರಾಮಯ್ಯನವ್ರ ಮೇಲೆ FIR ಆಯಿತು, FIR ಆಯಿತು, ಯಾರ ಮೇಲೆ FIR ಇಲ್ಲ ಹೇಳಿ.
ಕುಮಾರಸ್ವಾಮಿ ಅವ್ರ ಮೇಲೆ ಆಗಿದೆ ಸರ್. ADGP Kumaraswamy ಅವ್ರ ಮೇಲೆ ಇದು ಮಾಡಿದ್ರಲ್ಲ ಸರ್, ಹಂದಿಗಳು ಅಂತೇಳಿ
ನೋಡ್ರಿ, ಆಯ್ತಪ್ಪ, ADGP ಯಾರಿಗೆ ಹಂದಿಗಳು ಅಂತ ಹೇಳಿದ್ದಾರೆ?
ಆ ಥರ ಮಾಡಬೇಡಿ ಅಂತ ಕೋರ್ಟ್ ಮಾಡಿ
ಸ್ವಲ್ಪ ನೋ ನೋ ನೋ, ಕೇಳಪ್ಪ, ನಾವು ಹಳ್ಳಿನಲ್ಲಿ ಹೇಳೋದ್ಮೇಲ್ರಿ, ಸಗಣಿಯವನ ಹತ್ರ ಸರಸಾಡಬಾರ್ದು, ಗಂಧದವನ ಹತ್ರ ಗುದ್ದಾಡಿ ಅಂತ ನಮ್ಮ ಭಾಷೆಯಲ್ಲಿ ಹೇಳಿ. ಅದನ್ನ ಜಾರ್ಜ್ ಬರ್ನಾರ್ಡ್ ಶಾ ಅವರು ಹೇಳಿದಾರೆ. ಅವರು ನೀವು ಹಂದಿಗಳ ಜೊತೆ ಜಗಳ ಆಡಬೇಡ್ರಪ್ಪ, ನೀವೆಲ್ಲ you will become dirty ಅಂತ. ಅದೇನು ಅದ್ರಲ್ಲಿ ಏನಂತ ದೊಡ್ಡ ಅರ್ಥೈಸ್ತಕ್ಕಂಥದ್ದು ಏನಿದೆ? ನಾವು ಹಳ್ಳಿನಲ್ಲಿ ಹೇಳೋದ್ವೇನ್ರಿ?
ಹಿರಿಯ IPS ಅಧಿಕಾರಿಗಳಲ್ಲ ಸರ್, ಹಿರಿಯ IPS ಅಧಿಕಾರಿಗಳಲ್ಲ.
ಆಯ್ತಪ್ಪ, you see, it is not his words, not his words towards Kumaraswamy.
ಅಲ್ಲ, ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಿ
ಗೊತ್ತಾಯ್ತಾ? It is
ಉಲ್ಲೇಖ ಆಗಿರೋ ಸಂದರ್ಭದಲ್ಲಿ ಈ
ಬರೆಯುವಾಗ ಆ
no
ಪದಗಳು
ಕೋಟ್ನ ಉಲ್ಲೇಖ ಮಾಡಿದಾಗ ಯಾರಿಗೆ ಹೇಳ್ದಂಗ ಆಯ್ತು ಅಂತ.
ಅಲ್ಲಪ್ಪ, ಅಲ್ಲಲ್ಲ.
ರಾಜಣ್ಣ ಅವರು ಪಕ್ಷದ ಹಿರಿಯರಿದ್ದಾರೆ, ಪಕ್ಷದ ನಾಯಕರನ್ನ ಸಮರ್ಥಿಸ್ಕೊಂಡು ಮಾತನಾಡಲೇಬೇಕು, ವಿರೋಧ ಪಕ್ಷದ ನಾಯಕರ ವಿರುದ್ಧ ಮಾತನಾಡುವ ಅನಿವಾರ್ಯತೆ ಕೂಡ. ಹೀಗಾಗಿ ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ KN Rajanna ಅವರ ಕಡೆಯಿಂದ ಕೂಡ FIR ಆಗಿದೆ, ತಪ್ಪು ಮಾಡಿದ್ದಾರೆ ಅಂತೇನಲ್ಲ, ರಾಜೀನಾಮೆ ಕೊಡಬೇಕು ಅಂತೇನಲ್ಲ ಅಂತ ಹೇಳಿ. ಆದ್ರೆ ಸಿದ್ದರಾಮಯ್ಯನವರಿಗೆ ಈ ಮೂಡಾ ವಿಚಾರ ಲೋಕಾಯುಕ್ತಕ್ಕೆ ಹೋಗಿರೋದು, ತನಿಖೆ ಪ್ರಾರಂಭವಾಗ್ತಾ ಇರೋದು ಸಹಜವಾಗಿ ಒಂದಷ್ಟು ಆತಂಕದ ವಿಚಾರ. ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಬಿಟ್ಟು ಬಿಡದೆ ಬೆನ್ನು ಬಿಡದಂತೆ ಕಾಡ್ತಾ ಇದೆ ಮೂಡಾ ಹಗರಣ ಸಿದ್ದರಾಮಯ್ಯನವರನ್ನ. ಒಂದು ಕಡೆಯಲ್ಲಿ ಲೋಕಾಯುಕ್ತ ತನಿಖೆ, ಆಲ್ರೆಡಿ ಬೆಂಗಳೂರಿಗೆ ಬಂದಿದ್ದಾರೆ SP, ವಾಪಸ್ ಹೋದ್ಮೇಲೆ ನೋಟಿಸ್ ಕೊಡೋ ಸಾಧ್ಯತೆ ಇದೆ. ತನಿಖೆ ಪ್ರಾರಂಭ ಆದ್ರೆ ಹೇಗೆ ಹೋಗುತ್ತೋ ಮುಂದೆ ಅನ್ನೋ ಆತಂಕ. ಇದರ ಜೊತೆ ಜೊತೆಗೆ ED ಜಾರಿ ನಿರ್ದೇಶನಾಲಯ, ಇದೇ ಪ್ರಕರಣದ ಮೂಡಾ ಪ್ರಕರಣದ ದೂರುದಾರರಾದ ಸ್ನೇಹಮಯಿ ಕೃಷ್ಣ ಅವರು ED ಅಧಿಕಾರಿಗಳನ್ನು ಭೇಟಿಯಾಗಿದ್ದಾರೆ. ಹಾಗೆ ಇಮೇಲ್ ಮುಖಾಂತರ ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಇದು ಸಾವಿರಾರು ಕೋಟಿ, ಸಾವಿರಾರು ಕೋಟಿ ರೂಪಾಯಿಗಳ ಹಗರಣ ಮೂಡಾಕ್ ಸಂಬಂಧಪಟ್ಟಂತೂ ಇಂಚಿಂಚು ತನಿಖೆ ಆಗಬೇಕು, ಹಾಗಾಗಿ ED ಅಧಿಕಾರಿಗಳು ಕೂಡ ಮಧ್ಯಪ್ರವೇಶ ಮಾಡಬೇಕು ಅನ್ನೋ ಆಗ್ರಹ. ಇನ್ ಕೇಸ್ ಇದನ್ನ ಗಂಭೀರವಾಗಿ ಪರಿಗಣಿಸಿ ED ಅಧಿಕಾರಿಗಳು ಕೂಡ ಪ್ರಕರಣವನ್ನ ಕೈಗೆತ್ತಿಕೊಂಡ್ರೆ ಮುಖ್ಯಮಂತ್ರಿಗಳಿಗೆ ಡಬಲ್ ಟೆನ್ಷನ್. ಇದರ ನಡುವೆ ಲೋಕಾಯುಕ್ತ ತನಿಖೆ ಬಗ್ಗೆ ನಮಗೆ ಅಸಮಾಧಾನ, ಪಾರದರ್ಶಕವಾಗಿ ತನಿಖೆ ಆಗುತ್ತೆ ಅನ್ನೋದ್ರ ಬಗ್ಗೆ ಖಾತ್ರಿ ಇಲ್ಲ. ಹೀಗಾಗಿ ಸಿಬಿಐ ಈ ಪ್ರಕರಣದ ತನಿಖೆಯನ್ನ ನಡೆಸಬೇಕು ಅಂತ ಕೂಡ ದೂರುದಾರರು ಆಗ್ರಹಿಸ್ತಿದ್ದಾರೆ. ಅಲ್ಲಿಗೆ ಸಿದ್ದರಾಮಯ್ಯನವರ ಪಾಲಿಗೆ ಲೋಕಾಯುಕ್ತ, ಸಿದ್ದರಾಮಯ್ಯನವರ ಪಾಲಿಗೆ ED, ಸಿದ್ದರಾಮಯ್ಯನವರ ಪಾಲಿಗೆ ಸಿಬಿಐ, ಹೀಗೆ ಮೂರು ಮೂರು ತನಿಖಾ ಸಂಸ್ಥೆಗಳ ಭಯ ಬೆಂಬಿಡದೆ ಕಾಡ್ತಾ ಇದೆ ಅನ್ನೋ ರೀತಿಯಲ್ಲಿದೆ ಚಿತ್ರಣ. ಕಳೆದ ಶುಕ್ರವಾರವಷ್ಟೇ ಸಿಎಂ ವಿರುದ್ಧ FIR ದಾಖಲಾಗಿದೆ ಮೈಸೂರು ಲೋಕಾಯುಕ್ತದಲ್ಲಿ. ಹೀಗಾಗಿ ಹೆಚ್ಚಿನ ತನಿಖೆಗಾಗಿ ಲೋಕಾಯುಕ್ತದವರು ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಡೋ ಸಾಧ್ಯತೆ ಇದೆ. ಸಹಜ ಪ್ರಕ್ರಿಯೆ ಅದು. FIR ದಾಖಲಾದ ನಂತರದಲ್ಲಿ ಪ್ರಕರಣದ ಬಗ್ಗೆ ಮತ್ತಷ್ಟು ಮಾಹಿತಿಗಾಗಿ ಬಂದು ವಿಚಾರಣೆಯನ್ನ ಎದುರಿಸಿ ಅಂತ ಹೇಳಿ ನೋಟಿಸ್ ಕೊಡೋದು ಸಹಜ ಪ್ರಕ್ರಿಯೆ. ಈ ಮುಖ್ಯಮಂತ್ರಿ ಆಗಿರೋದ್ರಿಂದ ಇಲ್ಲಿ ಆರೋಪ ಹೊತ್ತವರು ಹಾಗೆ ನೇರ ನೇರವಾಗಿ ನೋಟಿಸ್ ಕೊಟ್ಟು ವಿಚಾರಣೆ ಕರೀಲಿಕ್ಕೆ ಸಾಧ್ಯವಾ? ಬಹುಶಃ ಉದೇಶ್ ಅವರು ಬೆಂಗಳೂರಿಗೆ ಬಂದು ಹಿರಿಯ ಲೋಕಾಯುಕ್ತ ಅಧಿಕಾರಿಗಳ ಜೊತೆಯಲ್ಲಿ ಇದೇ ವಿಚಾರದ ಬಗ್ಗೆ ಸ್ಪಷ್ಟೀಕರಣ ಪಡೆದಿದ್ರು ಪಡೆದಿರಬಹುದು. ವಾಪಸ್ ಮೈಸೂರಿಗೆ ಹೋದ ನಂತರದಲ್ಲಿ ಲೋಕಾಯುಕ್ತ ಪೊಲೀಸರು ಮುಖ್ಯಮಂತ್ರಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡುವ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಕೂಡ ಇದೆ.
ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದಲ್ಲಿ ಮೂಡ ತನಿಖೆ ನಡೀತಾ ಇದೆ. ನೋಟಿಸ್ ಕೊಟ್ಟು ಮುಖ್ಯಮಂತ್ರಿಗಳನ್ನ ಹೆಚ್ಚಿನ ವಿಚಾರಣೆಗೆ ಕರೆಸುವ ಸಾಧ್ಯತೆ ಕೂಡ ಇದೆ. ಮತ್ತೊಂದು ಕಡೆ ಸಿಬಿಐ, ಇಡಿ ತನಿಖೆಗೂ ದೂರುದಾರರಾದ ಸ್ನೇಹಮಯಿ ಕೃಷ್ಣ ಅವರು ಆಗ್ರಹಿಸುತ್ತಿದ್ದಾರೆ. ಹೀಗಾಗಿ ಫುಲ್ ಟೆನ್ಷನ್ನಲ್ಲಂತೂ ಇರೋ ಹಾಗಿದೆ ಸಿದ್ದರಾಮಯ್ಯನವರು. ಟೆನ್ಷನ್ ಕೇವಲ ಸಿದ್ದರಾಮಯ್ಯನವರಿಗೆ ಮಾತ್ರನಾ? ಖಡಾಖಂಡಿತವಾಗಿಯೂ ಅಲ್ಲ.